ಮಾಡೋದೇನೋ ಮಾಡ್ಬಿಟ್ಟು ಈಗ ಹತ್ರ ಏನು ಪ್ರಯೋಜನ ಅಣ್ಣ? ಸುಮ್ಮನಿರು, ಅಳ್ಬೇಡ.
ಅಯ್ಯೋ ತಂಗಮ್ಮ, ಯಾಸೋದಿ, ನಿನ್ನ ಕೈಲಿಂಗೆ ಕದ್ದು ಮುಚ್ಚಿ ರಾಖಿ ಕಟ್ಸ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲವ. ಕದ್ದು ಮುಚ್ಚಿ ಕದ್ದು ಮುಚ್ಚಿ ರಾಖಿ ಕಟ್ಸ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ನನಗೆ. ಅಯ್ಯೋ.
ಅದಕ್ಕೆ ಹೇಳೋದು ಕನ್ನಡ, ನ್ಯಾಯ ರೀತಿಯಿಂದ ಇದ್ದಿದ್ರೆ ಯಾಕೆ ಹಿಂಗಾಗಬೇಕಾಗಿತ್ತು? ಪಾಪ ಹೆಂಗಾರು ಮನ್ಸ್ಬೋತು, ಅದಕ್ಕೆ ಮೋಸ ಮಾಡೋಕ್ಕೆ ನೀನು ನಿಜವಾಗ್ಲೂ ನೀನು ಕಲ್ತಿರೋ ಬುದ್ಧಿ ಬಿಡಕ್ಕಿಲ್ಲ ಕತೆ ಬಿಡೋಣ ನೀನು. ನಿಂದು ಇದೇ ಆಗೋಯ್ತು ಉದ್ದಿನ ಉದ್ದಕ್ಕೂ. ಥೂ, ನನಗಂತೂ ಅಣ್ಣ ನಿಜವಾಗ್ಲೂ ಸಖತ್ ಬೇಜಾರಾಯ್ತದೆ ಕನ್ನಡ. ಯಾಕಣ್ಣ ಅಕ್ಕ ತಂಗಿಯರು ಕೊಟ್ಟು ಹುಟ್ಟಿಲ್ಬೇಡ ನೀನು? ಇನ್ನೊಬ್ರನ್ನ ಅಷ್ಟು ಕೆಟ್ಟ ದೃಷ್ಟಿಲಿ ಹೆಂಗೆ ನೋಡಿದೆ ನೀನು? ಗಂಗೆ ಎತ್ಕೆ ಬೇರೆ, ನಾನು ಬೇರೆ ನಿನಗೆ.
ಅಯ್ಯೋ, ನಾನು ಏನು ಏನು ನೋಡಿದೆ, ನಾನು ಏನು ಮಾಡಿದೆ? ನಾನು ಏನಿಲ್ಲ ಎಂತಿಲ್ಲ, ನಾನು ದೂರ ಹೊತ್ಕೊಂಡೆ ಅಷ್ಟೇ ಕಣವ, ಅಷ್ಟೇಯ. ಇವತ್ತು ಮನೆಗೂ ಹೋಗ್ದಾನೆ ಕದ್ದು ಮುಚ್ಚಿ ಅಲ್ಲಿ ಇಲ್ಲಿ ತಿರ್ಗಂಥ ಪರಿಸ್ಥಿತಿ ಬಂದದ್ದು ನನಗೆ.
ಅಂತ ಪರಿಸ್ಥಿತಿ ಮಾಡ್ಕೊಂಡಾರ ಯಾರು? ನೀವು ತಾನೇ, ನೀನಲ್ವಣ? ಆಯಿತು, ಹೋಗ್ಬಿಟ್ಟು ತಪ್ಪಾಯ್ತು ಅಂತ ಕೇಳ್ಕೊಂಡು ಮನೆಗೆ ಸೇರ್ಕೋಬೇಕು ತಾನೆ ನೀನು. ಅದು ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ತಿರ್ಗ್ತಾ ಕೂತಿದ್ದೀಯೇ. ಅಲ್ಲಿ ನೋಡಿದ್ರೆ ಆ ಊರ್ಮಿಳ್ನೂ ಇಲ್ವಂತೆ ಊರಲ್ಲಿ, ಎಲ್ಲ ನಿನ್ನ ಮೇಲೆ ಕೇಳ್ತಾ ಇದ್ದಾರಂತೆ, ಸುಬ್ಬಣ್ಣ ಕರ್ಕೊಂಡು ಹೊಂಟೋಗನೆ ಕರ್ಕೊಂಡೋಗನೆ ಅಂತ. ನೀನು ಕರ್ಕೊಂಡು ಹೋಗಿಲ್ದವ್ದ ಅಂದಮೇಲೆ ನೀನು ಹೋಗಿ ಊರಿಗೆ ಸೇರ್ಕೊಂಡು ನೀನು ಅದೇ ಅವತಾರ ನಿಂದು. ಯಾಕೋ ನಿನ್ನ ಮೇಲೆ ನನಗೆ ಅನುಮಾನ ಬರ್ತದೆ ನನಗೆ.
ಯಶೋದಿ, ಯಾರು ಅನುಮಾನ ಪಡ್ಲಿ, ನೀನು ಮಾತ್ರ ಅನುಮಾನ ಪಡ್ಬೇಡ ಕಣವ, ನೀನು ಮಾತ್ರ ಅನುಮಾನ ಪಡ್ಬೇಡ. ಯಾರು ಹೆಂಗಾರು ಅನುಮಾನ ಪಡ್ಲಿ, ನೀನು ಅನುಮಾನ ಪಟ್ರೆ ನನಗೆ ಜೀವನೇ ಓದಂಗೆ ಆಯ್ತದೆ ಕಣವ. ನೀನು ನನ್ನ ಮೇಲೆ ಅನುಮಾನ ಪಟ್ರೆ ನಂಗೆ ಜೀವನೇ ಓದಂಗೆ ಆಯ್ತದೆ ಕಣವ. ಏನೋ ತಪ್ಪು ಮಾಡ್ದವ್ ತಪ್ಪು ಕೆಲವು ನಾನು ಶಿಕ್ಷೆ ಅನುಭವಿಸ್ತೇವ್ನಿ, ಹೋಲಿ ಬಿಡು. ಅದು ಯಾವಾಗ ನನ್ನ ಮೇಲೆ ದೂರೆಲ್ಲ ತಪ್ಪೋಯ್ತದೋ ಅವತ್ತಿಗೆ ಅವತ್ತಿಗೆ ನಾನು ಊರಿಗೆ ಹೋಗೋದು.
ಅಣ್ಣ, ನಾನೊಂದು ಮಾತು ಹೇಳಣ, ನೀನೇನು ತಪ್ಪು ಮಾಡಿಲ್ಲ ತಾನೇ? ನೀನು ಯಾಕೆ ಭಯಪಟ್ಟಿಯ ನೀನು? ಯಾಕೆ ಭಯಪಟ್ಟಿಯಣ್ಣ ನೀನು? ಹೋಗೋಣ ನೀನು, ಹೋಗು ನೀನು. ಹೋಗಕ್ಕಾಯ್ತೋ ನೀನು? ಹಿಂಗೆ ಆಡ್ತಾ ಇದೆಯಲ್ಲ ನೀನು. ಊರಿಗೆ ಹೋಗ್ಬಿಟ್ಟು ನಾನು ತಪ್ಪಾಗದೆ ಅಂದ್ಬಿಟ್ಟು ಹೇಳಿದ್ರೆ ತಪ್ಪಾಯ್ತು ಸಂಸುಬಿಡಿ ಸಂಸ್ತಾರೆ. ಏನೋ ಒಂದು ದಿವ್ಸ ಬೈಬೋದು, ಎರಡು ದಿವ್ಸ ಬೈಬೋದು, ಏನು ಸಾತಂಬತ್ತು ಕಾಲ ಬೈಕೊಂಡು ಕೂತ್ಕೊಂಡಾರ? ಮಾಡಕ್ಕೆ ಕೆಲ್ಸ ಇಲ್ಲ ಅವ್ರಿಗೆ. ಸುಮ್ಮನೆ ಅಲ್ಲಿ ಸುತ್ತೋದಕ್ಕೆ ಹೋಗು, ಊರೊಳಕ್ಕೆ ಊರಿಗೆ ಹೋಗು. ಹೋಗ್ಬಿಟ್ಟು ಕಾಲ್ಗೆ ಬೀಳು ಅದಕ್ಕೆಗೆ. ಏನೂ ಆಯ್ಕಿಲ್ಲ, ನೀನು ಮಾಡಿರೋ ತಪ್ಪಿಗೆ ಕಾಲಿಗೆ ಬಿದ್ದರು ಏನು ಕಮ್ಮಿನೇಯಾ? ಕಾಲ್ಗೆ ಬೀಳು, ಪರವಾಗಿಲ್ಲ.
ಇಲ್ಲಕ್ಕತೆ ಸುಮ್ಮನಿರವ, ಇಲ್ಲಕ್ಕ ಸುಮ್ಮನಿರು, ಬೇಡಕತೆ, ಜೀವನವೇ ಬೇಡ ಅನ್ಸ್ಬಿಟ್ಟದೆ. ನಾನು ಈಗ ಊರ್ಗಿರ್ಗೆ ಹೋಯ್ಕಿಲ್ಲ ಕತೆ, ಅವ್ರಾಗ ಅವರು ಕಾರ್ಯ ಗಂಟ ನಾನು ಹೋಯ್ಕಿಲ್ಲ ಊರಿಗೆ. ನನಗೂ ಬೇಕಾದಷ್ಟು ಟೆನ್ಷನ್ಗಳು ಅವೆ ಕಣವ, ನಿನ್ಗೇನು ಗೊತ್ತು? ಇಲ್ಲಕತ್ ಬಿಡು, ನನ್ನ ದೂರ ಯಾವಾಗ ಕಳೀತದೋ ಅವತ್ತೇ ಊರಿಗೆ ಹೋಗೋದು ನಾನು.
ಅಣ್ಣ, ನನ್ನ ಮಾತು ಕೇಳು, ಊರ್ ಬೀಳು. ನಾನು ನೀನೇ ಕರ್ಕೊಂಡು ಹೋಗಿದ್ದಿ ಅಂತ ಎಲ್ಲವ ಮಾತಾಡ್ಕೊತಾ ಇದಾರಂತೆ ಊರಲ್ಲೆಲ್ಲ ಕಣಣ್ಣ. ಆ ರಂಗ್ನು ಜಗಳಕ್ಕೆ ಬಂದಿನಂತೆ ಊನ್ ಕುಟೆ.
ಬದ್ರು ಬರಲಿ ಹೋಗು, ಇನ್ನೇನು ಎಲ್ಲ ಎಲ್ಲ ಥರದಲ್ಲೂ ದೂರ ಒರ್ಸಿದ್ರು, ಅದು ಒಂದು ಬಾಕಿ ಆಗಿತ್ತು. ಅವನು ಒರ್ಸ್ಬಿಟ್ಟಾತಾಗ ಒರ್ಸ್ಲಿ ಬಿಡು. ಅದೆಲ್ಲಿ ಹೋಗಿದ್ದಳ ಯಾರಿಗೂ ಗೊತ್ತವ? ನನಗೆ ಅದು ಹೇಳಿ ಕೇಳಿ ಹೋದ್ಲ. ನಾನು ಯಾವತ್ತೋ ಬಿಟ್ಬಿಟ್ಟೆ ಅವಳು ಸವಾಸವ. ಏನೋ ಅವಳು ಸವಾಸಕ್ಕೆ ಹೋದ ನನೀಗ ಮೊದ್ಲಂಗೆ ಯಾವತ್ತೋ ಬಿಟ್ಬಿಟ್ಟೆ ಕಣವ. ಅವಳೇ ಎಲ್ಲಿಗೆ ಹೋಗಿದ್ದಾಳ ಏನೋ ಯಾರಿಗೂ ಗೊತ್ತು.
ನನ್ನ ಮ್ಯಾಗ ಕೇಳಿದ್ರು ನಾನು ಅದಕ್ಕೆಲ್ಲನೂ ಒಪ್ಕೊಳ್ಳೋಕ್ಕೆ ರೆಡಿಯಾಗಿದ್ದಾನ?
ಮತ್ತೆ ರೆಡಿ ಇಲ್ಲ ಅಂದಮೇಲೆ ಹೋಗು. ನಾನು ತಪ್ಪು ಮಾಡಿಲ್ಲ, ನಾನು ನನ್ನ ಮೇಕೆ ಕೇಳಿರಿ ಅಂತ ಹೋಗ್ಬಿಟ್ಟು ಮಾತಾಡಕ್ಕೆ ನೀನು ಊರಿಗೆ. ಊರಿಗೆ ಹೋದ್ರೆ ಅವೆಲ್ಲ ಏನಿದ್ರು ಸರಿಯಾಗಕ್ಕೆ. ನೀನು ಆಡೋದು ನೋಡಿದ್ರೆ ಎಲ್ಲ ಊರ್ಮಿಳ ನಿನ್ನ ಜೊತೆ ಇರ್ಬೇಕಂತ ಹಾಕು. ಅದಕ್ಕೆ ಹೆಂಗೆ ಆಡ್ತಾಯಿದ್ದಿ ಕತೆ? ಯಾಕೋ ನಿನ್ನ ಮೇಲೆ ಅನುಮಾನ ಬರ್ತದ ನನಗೆ ಕನ್ನಡ. ನನಗೆ ನಿಜವಾಗ್ಲೂ ನಿಜವಾಗ್ಲೂ ನೀನು ಈ ವಯಸ್ಸಲ್ಲಿ ಈ ಬುದ್ಧಿ ನೀನು ಕಲ್ತಿದ್ಯಾ ಅಂತ ಅಂದ್ರೆ ನಮಗೆ ಬೇಜಾರಾಯ್ತದ ನಮಗೆ. ಆಯಿತು ಹೋಗು. ಅಲ್ಲ, ಕದ್ದು ಮುಚ್ಚಿ ರಾಖಿ ಕಟ್ಟಕ್ಕೆ ಬರ್ಬೇಕಲ್ಲ, ಅಂಥ ಪರಿಸ್ಥಿತಿ ತಂದ್ಬಿಟ್ಟಲ್ಲಣ್ಣ ನೀನು. ನೀನು ಸರಿಯಾಗಿದ್ರೆ ಯಾಕೆ ಹಿಂಗಾಗಬೇಕಾಗಿತ್ತು? ಇಂಥ ಕದ್ದು ಮುಚ್ಚಿ ಈಗ ಅವನಿಗೆ ಎಂತ ಎಂತೆ ಮಾತಂತಾರೆ ಗೊತ್ತಾ? ಮನೆ ಜನಕ್ಕೆಲ್ಲ ಎಷ್ಟು ಕೆಟ್ಟ ಹೆಸರು. ಅದಕ್ಕೆ ಆಗಿರೋದಕ್ಕೆ ಹೆಂಗೋ ಸಹಿಸ್ಕೊಂಡು ಸುಮ್ಮನದು ಇಲ್ಲಿ ಗಂಟ್ಲುವೆ. ಇನ್ನು ಬೇರೆಯವರಾಗಿದ್ರೆ, ನಮ್ಮಂಥವ್ರಾಗಿದ್ರೆ ನಾವು ಗಂಡ ಅಂತ ಮಕನ ನೋಡ್ತಿದ್ದಿಲ್ಲ. ಅಷ್ಟೆಲ್ಲ ಆದ್ರೂ ಸಹಿಸ್ಕೊಂಡು ಸಹಿಸ್ಕೊ ಬರ್ತದೆ. ಆದ್ರೆ ನಿಜಕ್ಕೂ ನೀನು ಅದನ್ನ ಉಳಿಸ್ಕೊಳ್ಳೋದ ಅನ್ನೋದು ನಿನ್ನ ಮನ್ಸಲ್ಲೂ ಗೊತ್ತಿಲ್ಲ ನಿನ್ನ ಮನ್ಸಲ್ಲಿ. ಜನಗಳು ಆಡ್ಕೊಳ್ಳೋದು ಹಂಗೆ. ಮೊದಲೇ ನಮ್ಮ ಕಂಡ್ರೆ ಆಯ್ಕಿಲ್ಲ. ಹೂ ಆಡೋದಕ್ಕೂ ನೀನು ಆಡೋದಕ್ಕೂ ಜನಗಳು ಹೆಂಗೆ ಮಾತಾಡ್ತಾರೆ ಹೇಳು. ಅವನಿಗೂ ಮಗನ್ಗಳು ಸರಿಯಾಗದೆ ಅಂತ ಮಾಡು ಬಂಗ ಬಾಯ್. ಅವ್ರು ಮಾತಾಡೋದಕ್ಕೂ ನೀನು ಆಡೋದಕ್ಕೂ ಒಳ್ಳೆ ಸರಿಯಾಗದೆ ಮಾತ್ರ. ಅದು ಯಾವಾಗ ಬುದ್ಧಿ ಕಲ್ತೀಯೋ ಏನೋ ನಾನು ಕಣೆ.
ಇಲ್ಲ ಕತೆ, ಸುಮ್ಮನಿರವ. ಮಾತಾಡ್ಕೊಳ್ಳೋರು ಮಾತಾಡ್ಕೊಳ್ಳಿ ಬಿಡು ಮಗ. ತಪ್ಪು ಮಾಡಿಲ್ಲ ಅನ್ನೋದು ನಮ್ಗೆ ಗೊತ್ತಾರ ಸಾಕು. ಅವ್ರಿವ್ರಿಗೆ ಗೊತ್ತಾಗೋದೇ ಯಾಕೆ ಬೇಕು? ಹಾಂ, ಅವ್ರಿವ್ರಿಗೆ ಯಾಕವ ಗೊತ್ತಾಗಬೇಕು? ಅದೇನೋ ಅಂತಿದ್ರಂತೆ, ಹಂಗಾಯ್ತು.
ಒಟ್ಟಿಗೆ ನಿನಗೆ ಹೇಳಕ್ಕಾಯ್ಕಿಲ್ಲ. ಏನಾರು ಮಾಡ್ಕಪ್ಪ, ಏನಾರು ಮಾಡ್ಕೊ. ನಿನ್ಗೆ ಹೇಳಕ್ಕೆ ಹೋದ್ರೆ ನಮಗೆ ಲೂಜ್ ಬಂದ್ಬಿಡ್ತದೆ. ಇಲ್ಲ ಹೋಯ್ತೀನಿ ಕಣವ, ಬದಲಾಯ್ತೀನಿ ಪೇಟಾರೆ, ಹೋಗ್ಬಿಟ್ಟು ಕೈಯೋ ಕಾಲ ಕಟ್ಟಿ ಊರು ಸೇರ್ಕತೀನಿ ಅನ್ನೋದು ನಿನ್ನ ಮನ್ಸಲ್ಲಿ ಗೊತ್ತಿಲ್ಲ ನಿನಗೆ. ನೀನು ಮಾಡಿದೆ ಸರಿ, ನೀನು ಮಾಡಿದೆ ಸರಿ ಅನ್ನೋ ವಾದ ಮಾಡ್ತೀಯಲ್ಲ ನೀನು. ಅಯ್ಯ ಹೋಗೋಣ, ಏನಾರು ಮಾಡ್ಕೋಗು. ನಿನಗೆ ಹೇಳಕ್ಕಾಯ್ಕಿಲ್ಲ ಕತೆ. ಹೇಳಿ ಹೇಳಿ ನಮಗೆ ಲೂಜ್ ಬಂದ್ಬಿಡ್ತದೆ ಅಷ್ಟೇ. ಹೇಳೋರ್ಗೆ ಹುಚ್ಕಿಚ್ಚು ಬಂದ್ಬಿಡ್ತದೆ.
ಹೇಳೋದು ಬೇಡ, ಏನು ಬೇಡ ಬಿಡವ, ಏನು ಬೇಡ, ತಲೆಗೆಡ್ಸ್ಕೊಳ್ಳೋದೇ ಬೇಡ, ಸುಮ್ಮನಿರತ್ತಗೆ. ಅಯ್ಯೋ, ನನಗಂತೂ ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಾ ಇಲ್ಲ ಕಣವ, ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಾ ಇಲ್ಲ.
ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಗೊತ್ತಾಯ್ಕಿಲ್ಲ ಅಂದ್ಬಿಟ್ಟು ಇವತ್ತು ಹಂಗೆ ಅಂದ್ಬಿಟ್ರೆ ಸರಿ ಅದದ ಬಿಡು. ನಿನ್ನ ಇಷ್ಟ ಕಣಣ್ಣ. ಒಟ್ಟಿಗೆ ಹೇಳೋದು ಹೇಳಿವಿ. ಇದ್ರ ಮೇಲೆ ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ನಾವೇನು ಮಾಡೋಕ್ಕಾಗಕ್ಕಿಲ್ಲ. ನಾನು ಹೇಳ್ತೇವೆ ತಾನೇ, ಹೋಗು. ನಿನ್ನ ಒಳ್ಳೇದಕ್ಕೆ ಕಾರಣ. ಇವತ್ತಿಗೂ ಏನೂ ಆಗಿಲ್ಲ, ಹೋಗು. ಹೋಗ್ಬಿಟ್ಟು ತಪ್ಪಾಯ್ತು ಅಂದ್ಬಿಟ್ಟು ಇಷ್ಟು ಸತಿನೇ ಸಂಸಾರ ಇದ್ಯಾವ ಸುದ್ದಿ ಅಂದ್ಬಿಟ್ಟು ಸಂಸ್ತಾರೆ. ಹೋಗ್ಬಿಟ್ಟು ಗಂಗೆ ಎತ್ಕೆ ಕಾಲಿಗೆ ಬೀಳು, ತಪ್ಪಾಯ್ತು ಕಣವ, ಇನ್ನೊಂದ್ಸತಿ ನಿನ್ನ ಕೆಟ್ಟ ದೃಷ್ಟಿಲಿ ನಾನು ನೋಡೋಕ್ಕೂ ಇಲ್ಲ, ನೀನು ಮಾತಾಡ್ಸೋಕ್ಕೂ ಬರೋಕ್ಕಿಲ್ಲ, ತಪ್ಪಾಯ್ತು ನಾನು ಸಂಸ್ಬಿಡು ಅಂತ ಹೋಗು. ನ್ಯಾರವಾಗಿ ಹೋಗಿ ಗಂಗೆ ಎತ್ಕೆ ಕಾಲು ಬೀಳು. ಅವರೇ ಹೇಳ್ತಾರೆ ಬುಡಿ ಆಯಿತು ಅಂದ್ಬಿಟ್ಟು. ಹೆಂಗೋ ಸಂಸ್ತದೆ ಅದಕ್ಕೇನುವೆ. ಏನೋ ಅದಕ್ಕೇನು ಕಡ್ದ ಏನು ಬೇರೆರಂಗೇನು ಕಾಪಿಷ್ಟೇ ಪಾಪ. ಶಾಂತವಾಗಿ ಅಷ್ಟೊಂದು ನೀನು ಏನು ಮಾಡಿದ್ರು ಸಹಿಸ್ಕೊಂಡು ಸಹಿಸ್ಕೊಂಡು ಬರ್ತದೆ ಅದಕ್ಕೆ. ನೀನಂತವೇ ಈ ಜನ್ಮದಲ್ಲಿ ಅರ್ಥ ಮಾಡ್ಕೊಳಕ್ಕಿಲ್ಲ ಅದಕ್ಕೆ ಯಾಕಂತ ಬಿಡು. ನಿನ್ನಿಷ್ಟ ಕಾರಣ, ಹೇಳೋಷ್ಟು ಹೇಳಿವ್ನಿ. ಇದ್ರ ಮೇಲೆ ನಿನ್ನ ಬಿಟ್ಟಿದ್ದು. ನಾವು ಏನಾರು ಹೇಳೋದು ನಿಮಗೆ? ಹೇಳಿ ಹೇಳಿ ನಮಗೂ ಹುಚ್ಚು ಬಂದಂಗಾಗದೆ. ನೀನು ಎಳೆ ಮಗುವ, ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿವಲ್ಲ. ತಿರ್ಗಾ ಒಯ್ಕೆಲ್ಲ ಅಂತ ಆಟ ಮಾಡ್ತೀಯ ನೋಡು. ತಪ್ಪು ಮಾಡ್ದೋ ನೀನು. ನಿಮಗೆ ಎಷ್ಟಿರ್ಬೇಕಾದ್ರೆ ತಪ್ಪು ಮಾಡ್ದವ್ರಿಗೆ ಅವ್ರಿಗೆ ಎಷ್ಟಿರ್ಬೇಕು? ತಪ್ಪಾಯ್ತು ಅಂತ ಕೇಳ್ಬಿಟ್ಟು ಕಾಲು ಬಿದ್ಬಿಡಕ್ಕೇನು ಅವಮಾನ ಅದದನ? ತಪ್ಪ ತಪ್ಪು ಅಂತ ಒಪ್ಕೊಬಿಟ್ರೇನು ಅವಮಾನ ಅದದ ಹೇಳು?
ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ.
ನಿನಗೆ ಗೊತ್ತಾಕಿಲ್ಲ ಕನ್ಯಾ ಯಶೋದಿ, ಸಂಸಕ್ಕಿಲ್ಲ ಅವ್ರು ಯಾರು ನನ್ನ ಸಂಸಕ್ಕಿಲ್ಲ, ನಿಂಗೆ ಗೊತ್ತಾಗಕ್ಕಿಲ್ಲ. ಕಟ್ಟು ರಾಕಿಯ, ಹೋಯ್ತೀನಿ ನಾನು.
ಸುಮ್ಮನಿರಣ ಆಯ್ತು, ಅಳ್ಬೇಡ. ಏ, ನಿನ್ನ ಹತ್ರ ನನ್ಗೊಂಥರ ನೆಮ್ಮದಿ ಸಿಕ್ಕದೆ, ಸುಮ್ಕಿರು ಆಯ್ತು. ಏನಾರು ಮಾಡ್ಕೊಳ್ಳಿ ನನ್ಗೇನು.
ಕಟ್ಟು ಕಟ್ಟು ಬಾ, ಕಟ್ಟು ರಾಕಿಯ. ನನ್ನ ತಂಗಿ ಕೈಲಿ ಕಟ್ಟಿಸ್ಕೋಬೇಕು ರಾಖಿ ಅನ್ಕೊಂಡು ಅಲ್ಲಿಂದನೂ ಬಂದಲ್ಲವ. ಅಯ್ಯೋ ದೇವ್ರೆ, ನನಗೆ ಯಾಕವ ಹಿಂಗೆ ಕದ್ದು ಮುಚ್ಚಿ ರಾಖಿ ಕಟ್ಸ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲವ. ಅಯ್ಯೋ ಯಸದಿ, ಕಾಸು ಇಲ್ಲ ಕಣವ ಕೊಡಕ್ಕೆ.
ಬೇಡ ಬಿಡು, ಬೇಡಕತ್ತ ಹೋಗು. ನೀನು ಕಾಸು ಕೊಡು ಅಂತ ಅನ್ನ ಅಣ್ಣ, ನನ್ನ ಮಾತು ಕೇಳೋಣ. ನೀನು ಹಿಂಗೆ ತಿರ್ಕೊಂಡು ಅಲ್ಲಿ ಇಲ್ಲಿ ನಿಂತ್ಕೊಂಡು ನೋಡು ಬಟ್ಟೆಯ ಯಾವ ಥರ ಕೊಳೆ ಮಾಡ್ಕೊಂಡಿದ್ದೀಯ ಅಂತ. ಹೋಗು ಮೊದಲು ನೀನು, ಹೋಗೋಣ ಊರು ಸೇರ್ಕೊ ನೀನು. ನಿಂದ ಅಮ್ಮಯ್ಯ ಅಂತೀನಿ, ಹೋಗು ಮೊದಲು ನೀನು. ಹಿಂಗೆಲ್ಲ ಬಂದೀನಿ ಇಲ್ಲಿ ತಿರ್ಕೊಂಡು ನಿಂತ್ಕೊಂಡ್ರೆ ನನಗೆ ನೋಡೋಕ್ಕಾಯ್ಕಿಲ್ಲ. ಹೋಗಿ ಮೊದಲು ಊರಿಗೆ ಸೇರ್ಕೋಗು. ಏನು ಅವ್ರೇನು ಮನ್ಸರಲ್ವ ರಾಕ್ಷಸರ ಏನೇನು ಬಡ್ದಾಕ್ಬಿಟ್ಟಾರ ಹಿಡ್ಕೊಂಡು ಹೋಗು. ಏನು ಮಾಡಕ್ಕಿರಕತ್ತೆ, ತಲೆಗೆಡ್ಸ್ಕೊಬೇಡ, ಏನು ಆಯ್ಕಿಲ್ಲ, ಎಲ್ಲ ಸರಿ ಆಯ್ತದೆ, ಹೋಗು ನೀನು.
ಇಲ್ಲ ಕತ್ತ, ಸುಮ್ಮನಿರವ ಯಶೋದಿ, ಕಾಸು ಇಲ್ಲ ಕಣವ ಕೊಡಕ್ಕೆ, ಇಲ್ಲ ಕೊಡೋನು.
ನನ್ಗ್ ಕಾಸು ಬೇಡ, ಏನು ಬೇಡ. ನೀನು ಮೊದಲು ಅಚ್ಚುಕಟ್ಟಾಗಿ ನೀನು ಮನೆಗೆ ಹೋಗಿ ಸೇರ್ಕೊ, ಅಷ್ಟೇ ನಂಗೆ ಸಾಕು. ಅದನ್ನೇ ನೀನು ನಂಗೆ ಹುಡುಗರೆ ಕೊಟ್ಟಂಗೆ. ಹಿಂಗೆಲ್ಲ ನಿನ್ನ ಹಿಂಗೆ ಈ ಪರಿಸ್ಥಿತಿಲೆಲ್ಲ ನಂಗೆ ನೋಡೋಕೆ ಆಯ್ಕಿಲ್ಲ ಕಣ.
ಓಹೋ, ಇದಕ್ಕೆ ಸುಳ್ಳು ಹೇಳ್ಬಿಟ್ಟು ಬಂದ ಅಲ್ಲಿ ಪದ್ಮೂರು ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು.
ರೀ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.